ಬಜರಂಗಿಪುರ ಅನ್ನುವ ಊರಿನಲ್ಲಿ ಸುಮಾರು ಪ್ರಜೆಗಳು ಬಾಳ್ತಾ ಇದ್ರು. ಆ ಊರಿನ ಹೆಸರಿಗೆ ತಕ್ಕಂಗೆ ಆ ಊರಿನಲ್ಲಿದ್ದ ಎಲ್ರೂ ಕೂಡ ಆಂಜನೇಯ ಸ್ವಾಮಿಯ ಭಕ್ತರಾಗಿದ್ರು. ಆ ಆಂಜನೇಯ ಸ್ವಾಮಿಗೆ ಅಲ್ಲಿ ಒಂದು ದೇವಸ್ಥಾನನೂ ಇತ್ತು. ಆ ದೇವಸ್ಥಾನದ ಪಕ್ಕದಲ್ಲೇ ಒಂದು ನದಿನೂ ಇತ್ತು. ನದಿ ನೀರು ಊರೊಳಗಡೆ ಬರದೇ ಇರುವ ಹಾಗೆ ಆಂಜನೇಯ ಸ್ವಾಮಿನೇ ಕಾಪಾಡ್ತಾ ಇದ್ದಾನೆ ಅಂತ ಆ ಊರಿನವರು ಎಲ್ರೂ ಕೂಡ ನಂಬ್ತಾ ಇದ್ರು. ಆ ಊರಿನ ಮುಖ್ಯಸ್ಥನ ಹೆಸರು ಸುದರ್ಶನ್.
ಏನಾದರೂ ಸರಿ, ಮುಂದಿನ ದಿನಗಳಲ್ಲಿ ಊರನ್ನು ಸರಿಪಡಿಸಬೇಕು. ಊರಲ್ಲಿ ಯಾವ ಸಮಸ್ಯೆನೂ ಇರಬಾರ್ದು. ಮುಂದಿನ ಚುನಾವಣೆಯಲ್ಲಿ ನಾನೇ ಗೆಲ್ಲಬೇಕು.
ಹಾಗೆ ಸುದರ್ಶನ್ ಅವನ ಕೆಲಸದವನಾದ ವೀರಯ್ಯನ ಹತ್ರ ಹೇಳ್ದ.
ಹೌದಯ್ಯ, ನೀವು ಹೇಳಿದ್ದು ನಿಜಾನೇ. ನಾವು ತಪ್ಪದೆ ಊರಿಗೆ ಒಳ್ಳೆ ಕೆಲಸನೇ ಮಾಡಬೇಕು. ಊರಲ್ಲಿ ಆಸ್ಪತ್ರೆ ಕಟ್ಟಬೇಕು. ಅದಕ್ಕೆ ಮುಂಚೆ ರಸ್ತೆ ನಿರ್ಮಾಣ ಮಾಡಬೇಕು. ಹೌದು, ಎಲ್ಲದಕ್ಕೆ ಮುಂಚೆ ರಸ್ತೆ ನಿರ್ಮಾಣ ಮಾಡಬೇಕು. ಇವಾಗಲೇ ನಾವು ಊರೊಳಗೆ ಹೋಗಿ ಎಲ್ಲೆಲ್ಲಿ ರಸ್ತೆ ನಿರ್ಮಾಣ ಮಾಡಬೇಕು ಅಂತ ನೋಡೋಣ.
ಹಾಗೆ ಊರಿನ ಮುಖ್ಯಸ್ಥನಾದ ಸುದರ್ಶನ್ ಹಾಗೇನೆ ಅವನ ಮನೆ ಕೆಲಸಗಾರ ವೀರಯ್ಯ ಇಬ್ರು ಸೇರಿ ಊರೊಳಗಡೆ ಹೋದ್ರು. ಊರಿನೊಳಗಡೆ ಹೋಗಿ ಎಲ್ಲರ ಕಷ್ಟ ಸುಖ ಕೇಳಿ ತಿಳ್ಕೊಳ್ತಾ ಇದ್ರು. ಬಜರಂಗಿಪುರದಲ್ಲಿ ಕಮಲಮ್ಮ ಅನ್ನುವ ಒಬ್ರು ಅಜ್ಜಿ ಇದ್ರು. ಅವರು ಕೂಡ ಆಂಜನೇಯ ಸ್ವಾಮಿಯ ಭಕ್ತೆಯಾಗಿದ್ರು. ಅವರಿಗೆ ಇವಾಗ ವಯಸ್ಸು 60 ಆಗಿತ್ತು. ಆ ವಯಸ್ಸಿನಲ್ಲೂ ಕೂಡ ಪ್ರತಿದಿನ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ರು.
ಏನು ಕಮಲಮ್ಮ, ಈ ವಯಸ್ಸಲ್ಲೂ ಇಷ್ಟು ಬೇಗ ಎದ್ದು ಎಲ್ಲರಿಗೆ ಮೊದಲು ನೀವೇ ದೇವರಿಗೆ ಪೂಜೆ ಮಾಡಬೇಕಾ?
ವಯಸ್ಸಿಗೂ ಭಕ್ತಿಗೂ ಏನಪ್ಪ ಸಂಬಂಧ? ಯಾವ ವಯಸ್ಸಲ್ಲೂ ಕೂಡ ದೇವರ ಪಕ್ಕದಲ್ಲೇ ಇರಬೇಕು. ಕೇವಲ ನಾವು ಕಷ್ಟದಲ್ಲಿರುವಾಗ ಮಾತ್ರ ಅಲ್ಲ, ಕಷ್ಟ ಇಲ್ಲದ ಸಮಯದಲ್ಲೂ ದೇವರಿಗೆ ನಾವು ಪೂಜೆ ಮಾಡಬೇಕು. ಅದಕ್ಕೆ ನಾನು ಕಷ್ಟ ಸಮಯದಲ್ಲಿ ಮಾತ್ರ ದೇವರಿಗೆ ಪೂಜೆ ಮಾಡೋದಿಲ್ಲ, ಎಲ್ಲ ಸಮಯದಲ್ಲೂ ಪೂಜೆ ಮಾಡ್ತೀನಿ.
ಹಾಗೆ ಕಮಲಮ್ಮ ವೀರಯ್ಯನ ಹತ್ರ ಹೇಳಿದ್ರು. ಒಂದಿನ ಊರಿನ ಮುಖ್ಯಸ್ಥ ಹಾಗೂ ಊರಿನ ಪ್ರಜೆಗಳು ಎಲ್ರೂ ಪಂಚಾಯಿತಿಗೆ ಬಂದ್ರು.
ನೋಡಿ ಪ್ರಜೆಗಳೇ, ನೀವೆಲ್ಲ ನನಗೆ ಓಟಾಕಿ ಗೆಲ್ಸಿದ್ದೀರಾ. ನಿಮಗೆ ಒಳ್ಳೇದು ಮಾಡಬೇಕು ಅಂತ ನಾನು ತೀರ್ಮಾನ ಮಾಡಿದ್ದೀನಿ. ಹೇಳಿ, ನಿಮಗೇನು ಬೇಕು?
ಹಾಗೆ ಮುಖ್ಯಸ್ಥ ಕೇಳಿದ್ರಿಂದ ಊರಿನಲ್ಲಿ ಒಬ್ಬ ವ್ಯಕ್ತಿಯಾದ ರಾಮಯ್ಯ ಈ ರೀತಿ ಹೇಳ್ದ.
ಅಯ್ಯ, ಊರಲ್ಲಿ ಒಂದು ಆಸ್ಪತ್ರೆ ಕೂಡ ಇಲ್ಲ. ದಯವಿಟ್ಟು ಒಂದು ಆಸ್ಪತ್ರೆನ ಕಟ್ಟಿಸಿ. ನಾನು ಕೂಡ ಅದನ್ನೇ ಯೋಚನೆ ಮಾಡಿದೆ, ಒಂದು ದೊಡ್ಡ ಆಸ್ಪತ್ರೆ ಕಟ್ಟಬೇಕು ಅಂತ. ಆಮೇಲೆ ಇನ್ನೊಂದು ವಿಷಯ, ತಕ್ಷಣ ಊರಿಗೆ ರಸ್ತೆ ನಿರ್ಮಾಣ ಮಾಡಬೇಕು.
ಹಾಗೆ ಮುಖ್ಯಸ್ಥ ಹೇಳಿದ್ದನ್ನ ಕೇಳಿ ಆ ಊರಿನ ಪ್ರಜೆಗಳು ಎಲ್ರೂ ತುಂಬಾನೇ ಖುಷಿಯಾದ್ರು. ಹಾಗೆ ಸುದರ್ಶನ್ ಆ ಕೆಲಸಗಳನ್ನ ಶುರು ಮಾಡ್ದ. ಹಾಸ್ಪಿಟಲ್ ಕೂಡ ಕಟ್ಟಕ್ಕೆ ಶುರು ಮಾಡಿದ್ರು. ಹಾಗೇನೆ ರೋಡುಗಳನ್ನು ಹಾಕ್ತಾ ಇದ್ರು. ಹೀಗೆ ಕೆಲವು ದಿನಗಳು ಹೋಯ್ತು. ರೋಡೆಲ್ಲ ಹಾಕಿ ಹಾಕಿ ಕೊನೆಗೆ ಕೆಲಸದವರು ಆಂಜನೇಯ ಸ್ವಾಮಿಯ ದೇವಸ್ಥಾನದ ಹತ್ರ ಬಂದ್ರು. ಆಂಜನೇಯ ಸ್ವಾಮಿಯ ದೇವಸ್ಥಾನ ಆ ರೋಡಿಗೆ ಅಡ್ಡ ಇತ್ತು.
ಅಯ್ಯ, ಊರಿನ ಮಧ್ಯೆ ದೇವಸ್ಥಾನ ಇದೆ, ಅಲ್ಲಿ ರಸ್ತೆ ನಿರ್ಮಾಣ ಮಾಡೋದು ಕಷ್ಟ.
ಆ ಒಂದು ಜಾಗವನ್ನು ಬಿಟ್ಟು ಉಳಿದ ಜಾಗದಲ್ಲಿ ರಸ್ತೆ ನಿರ್ಮಾಣವಾಗಿದೆ. ಅರೆ, ಆ ಜಾಗವನ್ನು ಯಾಕೆ ಬಿಟ್ರಿ? ಕೆಲಸದವರು ಹೇಳಿದ್ರಲ್ಲಯ್ಯ, ಅಲ್ಲಿ ಆಂಜನೇಯ ಸ್ವಾಮಿಯ ದೇವಸ್ಥಾನ ಇದೆ ಅಂತ. ಆ ಆಂಜನೇಯ ಸ್ವಾಮಿ ತುಂಬ ಶಕ್ತಿ ಇರುವಂಥದ್ದು. ಅದೆಲ್ಲ ನನಗೆ ಗೊತ್ತಿಲ್ಲ. ರಸ್ತೆ ನಿರ್ಮಾಣ ಮಾಡಬೇಕು ಅಂತ ನಾನು ತೀರ್ಮಾನ ಮಾಡಿದ್ದೀನಿ ಅಷ್ಟೇ. ಇಲ್ಲಿರುವ ಆಂಜನೇಯ ಸ್ವಾಮಿ ವಿಗ್ರಹವನ್ನು ತೆಗೆದು ಆ ಮರದ ಹತ್ರ ಇಡಿ. ಇವಾಗಲೇ ಆ ದೇವಸ್ಥಾನವನ್ನು ನಿರ್ಮೂಲನೆ ಮಾಡಿ ರಸ್ತೆ ಹಾಕಿ.
ಹಾಗೆ ಮಹತ್ವ ಹೊಂದಿರುವ ಆ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ನಾಶ ಮಾಡಕ್ಕೆ ನೋಡ್ದ ಸುದರ್ಶನ್. ಆವಾಗ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಎಲ್ರೂ ಬಂದ್ರು. ಅಲ್ಲಿದ್ದ ಕಮಲಮ್ಮ ಅವನ ಹತ್ರ ಈ ರೀತಿ ಹೇಳಿದ್ರು.
ಅಯ್ಯ, ನಿಮ್ಗೇನಾದ್ರೂ ಹುಚ್ಚು ಹಿಡ್ದಿದ್ಯಾ? ಏನು ನೀವು ಮಾಡುವಂತಹ ಕೆಲ್ಸ? ಯಾರಾದ್ರೂ ಈ ರೀತಿ ಮಾಡ್ತಾರಾ?
ನಾನು ಊರಿಗೆ ಒಳ್ಳೇದು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಅದಕ್ಕೆ ರಸ್ತೆ ಹಾಕ್ತಾ ಇದ್ದೀನಿ. ರಸ್ತೆ ಹಾಕೋದು ಕೂಡ ತಪ್ಪಾ?
ಊರನ್ನು ಚೆನ್ನಾಗ್ ಮಾಡ್ಬೇಕು ಅಂದ್ಕೊಂಡಿರೋದು ತಪ್ಪಲ್ಲ. ಊರಿಗೆ ರೋಡ್ ಹಾಕ್ಬೇಕು ಅನ್ನೋದು ಕೂಡ ತಪ್ಪಿಲ್ಲ. ನಿಮ್ಮ ಕೆಲ್ಸಕ್ಕೆ ಅಡ್ಡಿ ಆಗ್ತಿದೆ ಅಂತ ಈ ದೇವಸ್ಥಾನವನ್ನು ತೆಗಿತಾ ಇದ್ದೀರಲ್ಲ, ಅದೇ ದೊಡ್ಡ ತಪ್ಪು. ಈ ದೇವಸ್ಥಾನಕ್ಕೆ ಒಂದು ವಿಶೇಷತೆ ಇದೆ. ಈ ಊರಿನತ್ರ ಒಂದು ನದಿ ಇದೆ. ನಾನು ಚಿಕ್ಕವಳಿದ್ದಾಗ ಮಳೆ ಬಂದಾಗ ಊರೊಳಗೆ ಪ್ರವಾಹ ಬರ್ತಿತ್ತು. ಪ್ರವಾಹದಿಂದ ಊರೇ ಮುಳುಗೋಗ್ತಿತ್ತು. ಆವಾಗ ಹಿಮಾಲಯ ಪ್ರದೇಶದಿಂದ ಒಬ್ರು ಸಾಧು ಬಂದು ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ರು. ಆವಾಗಿನಿಂದ ಎಷ್ಟೋ ಸಲ ಎಷ್ಟೋ ಜೋರಾಗಿ ಮಳೆ ಬಂದ್ರೂ ಕೂಡ ಊರೊಳಗೆ ನೀರು ಬಂದಿಲ್ಲ. ಹಾಗೇನೆ ಪ್ರವಾಹ ಕೂಡ ಬಂದು ಊರಿಗೂ ತೊಂದರೆ ಆಗಿಲ್ಲ.
ನೀವೇಳೋದೆಲ್ಲ ಕಟ್ಟುಕತೆ. ಇಂಥದನ್ನು ನಾನು ನಂಬೋದಿಲ್ಲ. ನಾನು ಓದಿರುವವನು.
ಹಾಗೆ ಸುದರ್ಶನ್ ಯಾರ ಮಾತಿಗೂ ಬೆಲೆ ಕೊಡ್ಲೇ ಇಲ್ಲ. ಅವನು ಹೇಳಿದ್ರಿಂದ ಪಾಪ ಕೆಲ್ಸದವರಿಂದಾನೂ ಏನೂ ಮಾಡಕ್ಕಾಗಿಲ್ಲ. ಆದ್ರಿಂದ ಸುದರ್ಶನ್ ಹೇಳಿದ ಹಾಗೇನೆ ಕೆಲ್ಸದವರು ದೇವಸ್ಥಾನದ ಒಳಗಡೆ ಹೋಗಿ ಅಲ್ಲಿದ್ದ ಆಂಜನೇಯ ಸ್ವಾಮಿಯ ವಿಗ್ರಹವನ್ನ ಒಂದ್ ಮರದ ಕೆಳಗಡೆ ತಗೊಂಡ್ ಬಂದಿಟ್ಟು ಆ ದೇವಸ್ಥಾನನ ಒಡೆದು ಹಾಕಿದ್ರು. ಅದನ್ ನೋಡಿ ಕಮಲಮ್ಮ ಊರಿನವರು ಎಲ್ರೂ ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಹೀಗಿರುವಾಗ ಮಳೆಗಾಲ ಶುರುವಾಯ್ತು. ಯಾವಾಗ್ಲೂ ತರ ಮಳೆನೂ ಸುರಿತಾ ಇತ್ತು. ಆ ಮಳೆ ನೀರೆಲ್ಲ ನದಿಯಲ್ಲಿ ಬೀಳ್ತಾ ಇತ್ತು. ಆದ್ರಿಂದ ನದಿಯಲ್ಲಿ ನೀರು ಉಕ್ಕಿ ಉಕ್ಕಿದ ನೀರು ಎಲ್ಲಾನು ಊರಿನೊಳಗಡೆ ಮೆಲ್ಲೆ ಮೆಲ್ಲೆ ಬರಕ್ಕೆ ಶುರುವಾಯ್ತು. ಊರಿನವರು ಎಲ್ರೂ ತುಂಬಾನೇ ಹೆದರ್ತಾ ಇದ್ರು. ರೋಡ್ ಎಲ್ಲಾನು ನೀರಿನಲ್ಲಿ ಮುಳುಗಿ ಹೋಗಿತ್ತು. ಚಿಕ್ಕ ಚಿಕ್ಕ ಗುಡಿಸಲೆಲ್ಲ ನೀರಿನಲ್ಲಿ ಹೊಡ್ಕೊಂಡು ಹೋಯ್ತು. ದೊಡ್ಡ ದೊಡ್ಡ ಮನೆಗಳೆಲ್ಲ ಅರ್ಧ ಭಾಗ ನೀರಲ್ಲಿ ಮುಳುಗೋಗಿತ್ತು.
ಅಯ್ಯ, ಈ ಮಳೆಯಿಂದ ನೀರಲ್ಲಿ ನನ್ನ ಗುಡಿಸಲು ಮುಳುಗಿ ಹೋಯಿತು. ನಾನು ನನ್ನ ಕುಟುಂಬ ರೋಡಿಗೆ ಬಂದಿದ್ದೀವಿ. ಅಯ್ಯಯ್ಯೋ, ಯಾವಾಗಲೂ ಇಲ್ದಿರೋದು ಇವಾಗೇನು? ಎಷ್ಟೋ ವರ್ಷಗಳಿಂದ ಈ ಊರಲ್ಲಿದ್ದೀನಿ. ಈ ರೀತಿ ಮಳೆಯನ್ನು ನಾನು ನೋಡಲೇ ಇಲ್ಲ. ನದಿ ಕೂಡ ಉಕ್ಕಿ ಹರಿತಾ ಇದೆ. ಈ ಸಮಯದಲ್ಲಿ ಊರನ್ನು ಕೂಡ ದಾಟಿ ಹೋಗ್ಲಿಕ್ಕಾಗಲ್ಲ.
ಹಾಗಂತ ಮುಖ್ಯಸ್ಥನಾದ ಸುದರ್ಶನ್ ತುಂಬಾನೇ ಬೇಜಾರ್ ಮಾಡ್ಕೊಳ್ತಾ ಇದ್ದ. ಆದ್ರೆ ಇದರಲ್ಲಿ ಆಶ್ಚರ್ಯ ಪಡುವ ವಿಷಯ ಏನು ಅಂದ್ರೆ, ಆಂಜನೇಯ ಸ್ವಾಮಿ ವಿಗ್ರಹ ಇರುವ ಆ ಮರಕ್ಕೆ ಮಾತ್ರ ಏನೂ ಆಗ್ಲಿಲ್ಲ.
ನೋಡಿದ್ರ ಅಯ್ಯ, ಈ ಊರಲ್ಲಿರುವ ಎಷ್ಟೋ ದೊಡ್ಡ ದೊಡ್ಡ ಬಿಲ್ಡಿಂಗ್ ಎಲ್ಲ ಬಿದ್ದೋಗ್ತಾ ಇದೆ. ಆದ್ರೆ ಆಂಜನೇಯ ಸ್ವಾಮಿ ಇರುವ ಈ ಮರ ಮಾತ್ರ ಏನೂ ಆಗದೆ ಹಾಗೇ ಇದೆ. ನಾನು ಹೇಳ್ತಾ ಇದ್ರೆ ನೀವು ಮಾತ್ರ ನನ್ನ ಮಾತನ್ನು ಕೇಳ್ತಾನೇ ಇಲ್ಲ. ಇದಕ್ಕೆ ಮುಂಚೆ ಈ ಊರಲ್ಲಿ ಇಂತಹ ಮಳೆ ಬಂದು ಪ್ರವಾಹ ಬಂದಿದ್ಯಾ?
ಅಂದರೆ ನೀವು ಏನು ಹೇಳ್ತಿದ್ದೀರಾ ಕಮಲಮ್ಮನವರೇ? ದೇವರಿಗೆ ನಮ್ಮ ಮೇಲೆ ಕೋಪ ಬಂದಿದೆಯಾ? ಅದಕ್ಕೇನೆ ಈ ರೀತಿ ಮಳೆ ಆಗ್ತಿದೆಯಾ?
ತಪ್ಪು ತಪ್ಪು, ದೇವರು ನಮಗೆ ಶಿಕ್ಷೆ ಕೊಡಲ್ಲ. ದೇವರು ಮನುಷ್ಯರಿಗಿಂತ ದೊಡ್ಡವರು. ಪ್ರಕೃತಿ ಎಷ್ಟು ಸೌಮ್ಯವಾಗಿರುತ್ತೋ ಒಂದೊಂದ್ಸಲ ಅಷ್ಟೇ ಉಗ್ರವಾಗಿರುತ್ತೆ. ಅಂತಹ ಉಗ್ರವಾದ ಪ್ರಕೃತಿ ಕೇವಲ ದೇವರಿಗೆ ಮಾತ್ರ ಭಯಪಡೋದು. ಅದಕ್ಕೇನೆ ನಾನು ಸಣ್ಣವಳಿದ್ದಾಗ ಹಿಮಾಲಯದಿಂದ ಬಂದಂತಹ ಸಾಧು ಸಮುದ್ರ ಪಕ್ಕದಲ್ಲಿ ಈ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ರು. ಅದಕ್ಕೇನೆ ಪ್ರಕೃತಿ ಆಂಜನೇಯ ಸ್ವಾಮಿನ ನೋಡಿ ಮೌನವಾಗಿ ಇತ್ತು. ಇವಾಗ ತುಂಬಾನೇ ಉಗ್ರವಾಗಿ ತಾಂಡವಾಡ್ತಿದೆ. ಆ ಪ್ರಕೃತಿ ಭಯಪಡ್ಲಿಕ್ಕೆ ಅಲ್ಲಿ ಆಂಜನೇಯ ಸ್ವಾಮಿ ಕೂಡ ಇಲ್ಲ.
ಹಾಗೆ ಕಮಲಮ್ಮ ವಿಷಯ ಏನು ಅನ್ನೋದನ್ನ ಸುದರ್ಶನ್ ಹತ್ರ ಹೇಳಿದ್ರು. ಸುದರ್ಶನ್ ಅವ್ನು ಮಾಡಿದ್ರ ಬಗ್ಗೆ ಯೋಚನೆ ಮಾಡಿ ತುಂಬಾನೇ ಬೇಜಾರು ಮಾಡ್ದ. ಆದ್ರೆ ಅಷ್ಟರಲ್ಲೇ ಸಮಯನೂ ಹೋಗಿತ್ತು. ಊರು ಮೆಲ್ಲೆ ಮೆಲ್ಲೆ ನೀರಿನಲ್ಲಿ ಮುಳುಗೋಗ್ತಾ ಇತ್ತು.
ಸ್ವಾಮಿ ಆಂಜನೇಯ, ಈ ಮಳೆಯ ಪ್ರವಾಹದಿಂದ ನೀನೇ ಅಪ್ಪ ನಮ್ಮನ್ನು ಕಾಪಾಡಬೇಕು. ಈ ಪ್ರಕೃತಿಯ ವಿಪರೀತ ತಾಂಡವವನ್ನು ನಮ್ಮಿಂದ ತಡ್ಕೊಳಕ್ಕಾಗ್ತಿಲ್ಲ.
ಹಾಗೆ ಕಮಲಮ್ಮನ ಜೊತೆ ಊರಿನವರು ಎಲ್ರೂ ಕೂಡ ಆಂಜನೇಯ ಸ್ವಾಮಿ ಹತ್ರ ಬೇಡ್ಕೊಂಡ್ರು. ಅವ್ರೆಲ್ರೂ ಬೇಡ್ಕೊಂಡಿದ್ದು ಆಂಜನೇಯ ಸ್ವಾಮಿಯ ಕಿವಿಗೂ ಬಿತ್ತು. ಆದ್ರಿಂದ ಬಜರಂಗಿಪುರನ ಕಾಪಾಡೋದಕ್ಕೋಸ್ಕರ ಆಂಜನೇಯ ಸ್ವಾಮಿ ಅವರ ಎಲ್ಲರ ಮುಂದ್ಗಡೆನೂ ಪ್ರತ್ಯಕ್ಷವಾದ್ರು. ಆಂಜನೇಯ ಸ್ವಾಮಿ ಬಂದ ತಕ್ಷಣ ನದಿ ನೀರೆಲ್ಲಾನು ಹಿಂದೆ ವಾಪಸ್ ಹೋಯ್ತು. ಪ್ರವಾಹದಲ್ಲಿ ಹೊಡ್ಕೊಂಡು ಹೋಗ್ತಾ ಇರುವ ಮಕ್ಕಳನ್ನ ಕಾಪಾಡಿ ಆಂಜನೇಯ ಸ್ವಾಮಿ ಅವರ ಭುಜದ ಮೇಲೆ ಕೂರಿಸ್ಕೊಂಡು ತುಂಬಾನೇ ಸೇಫ್ ಆಗಿರುವ ಜಾಗಕ್ಕೆ ಅವ್ರನ್ನ ಕರ್ಕೊಂಡು ಹೋಗಿ ಇಳಿಸ್ತಾ ಇದ್ರು. ಹಾಗೆ ಸ್ವಲ್ಪ ಸಮಯದಲ್ಲಿ ಬರ್ತಾ ಇದ್ದ ಮಳೆನೂ ನಿಂತೋಯ್ತು. ನೆಲದಲ್ಲಿ ಒಂದೇ ಒಂದು ಹನಿ ನೀರು ಕೂಡ ಇಲ್ಲ. ಪ್ರಜೆಗಳೆಲ್ಲರೂ ಅದನ್ನ ನೋಡಿ ತುಂಬಾನೇ ಸಂತೋಷಪಟ್ರು.
ಸ್ವಾಮಿ, ನನ್ನನ್ನು ಕ್ಷಮಿಸಿ, ನಾನು ತುಂಬ ದೊಡ್ಡ ತಪ್ಪನ್ನು ಮಾಡಿದ್ದೀನಿ.
ಸ್ವಾಮಿ, ಸಮಯಕ್ಕೆ ಸರಿಯಾಗಿ ಬಂದು ನಮ್ಮನ್ನು ಕಾಪಾಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳಪ್ಪ. ಮತ್ತೆ ನಿನ್ನ ಗುಡಿಯನ್ನು ನಿರ್ಮಾಣ ಮಾಡ್ತೀವಿ.
ಹಾಗೆ ಎಲ್ರೂ ಆಂಜನೇಯ ಸ್ವಾಮಿಗೆ ಧನ್ಯವಾದನ ತಿಳಿಸಿದ್ರು. ಅವ್ರು ಎಲ್ಲರನ್ನೂ ಆಂಜನೇಯ ಸ್ವಾಮಿ ಆಶೀರ್ವಾದ ಮಾಡಿ ಆಮೇಲೆ ಅಲ್ಲಿಂದ ಮಾಯವಾದ್ರು. ಹಾಗೆ ಕೆಲವು ದಿನಗಳಲ್ಲಿ ಆಂಜನೇಯ ಸ್ವಾಮಿಗೆ ಅಲ್ಲಿ ಪುನಃ ದೇವಸ್ಥಾನನ ಕಟ್ಟಿದ್ರು. ಒಂದೂರಲ್ಲಿ ರಾಕೇಶ್ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ಅವನು ಆರ್ಮಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ರಾಕೇಶ್, ಅವನ ಹೆಂಡತಿ ಸುಲೋಚನಾ, ಹಾಗೇನೆ ಅವನ ಮಗ ಕಮಲ್ ಎಲ್ರೂ ತುಂಬಾ ಸಂತೋಷವಾಗಿ ಬಾಳ್ತಾ ಇದ್ರು. ಆದ್ರೆ ಪಾಪ ಅನಾರೋಗ್ಯ ಕಾರಣದಿಂದ ಸುಲೋಚನಾ ಇದ್ದಕ್ಕಿದ್ದಂತೆ ತೀರ್ಕೊಂಡ್ಲು. ಆದ್ರಿಂದ ಬಂಧು ಬಳಗ ಹೇಳಿದ್ರಿಂದ ರಾಕೇಶ್ ಕಾವ್ಯ ಅನ್ನುವ ಹುಡುಗಿನ ಎರಡನೇ ಮದುವೆ ಮಾಡ್ಕೊಂಡ. ಕಾವ್ಯಳಿಗೆ ಹಣ ಅಂದ್ರೆ ತುಂಬಾನು ಆಸೆ ಇತ್ತು. ಅವಳು ರಾಕೇಶ್ನ ಮದುವೆ ಆಗಿದ್ದಕ್ಕೆ ನಿಜವಾದ ಕಾರಣ ಏನು ಅಂದ್ರೆ ಅವನ ಹತ್ರ ಸುಮಾರು ಹಣ ಇರೋದ್ರಿಂದಾನೆ.
ನೋಡು ಕಾವ್ಯ, ನಾನು ನಿನ್ನ ಮದುವೆ ಆಗಿದ್ದು ನೀನು ನನ್ನ ಮಗನ್ನ ಚೆನ್ನಾಗಿ ನೋಡ್ಕೊಳ್ತೀಯ ಅಂತ. ನನ್ನ ಮಗನ್ನ ಚೆನ್ನಾಗಿ ನೋಡ್ಕೊ.
ಹರೇ, ಅವನು ನಿಮ್ಮ ಮಗ ಏನು? ಅವನು ನಮ್ಮ ಮಗ. ಅವನಿಗೆ ಜನ್ಮ ಕೊಡದಿದ್ರೂ ಅವನಿಗೆ ನಾನೇ ತಾಯಿ. ಜನ್ಮ ಕೊಟ್ಟ ತಾಯಿಗಿಂತ ತುಂಬಾ ಚೆನ್ನಾಗಿ ನೋಡ್ಕೋತೀನಿ. ನೀವು ಅವನ ಬಗ್ಗೆ ಚಿಂತೆ ಮಾಡ್ಕೋಬೇಡಿ.
ನೀನು ಇಷ್ಟು ಒಳ್ಳೆಯವಳು ಅಂತ ನಾನು ಸ್ವಲ್ಪ ಕೂಡ ತಿಳ್ಕೊಳ್ಳಿಲ್ಲ. ನನ್ನ ಮಗನಿಗೆ ಮತ್ತೊಂದು ತಾಯಿ ಬಂದ್ಲು.
ಹೌದು, ನೀವು ನಾಳೆ ಕಾಶ್ಮೀರಕ್ಕೆ ಹೋಗ್ತೀನಿ ಅಂತ ಹೇಳಿದ್ರಿ, ಯಾವಾಗ ಹೊರಡ್ತೀರಾ?
ನಾಳೆ ಮಧ್ಯಾಹ್ನನೇ ಹೊರಡ್ತೀನಿ. ಅಲ್ಲಿ ಹೋದ್ರೆ ಫೋನ್ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ.
ಅಯ್ಯಯ್ಯೋ, ಹಾಗೇನಾ? ನೀವು ಯಾವಾಗ್ಲೂ ಬ್ಯುಸಿಯಾಗಿ ಇರ್ತೀರಾ. ಮನೆ ವ್ಯವಹಾರ ನಡೆಸ್ಲಿಕ್ಕೆ ಹಣ ಬೇಕಲ್ವಾ? ಪ್ರತಿ ಸಲ ಹೇಗೆ ನಿಮ್ ಜೊತೆ ಕಾಲ್ ಮಾಡಿ ಕೇಳೋದು?
ನೀನೇನು ಚಿಂತೆ ಮಾಡಬೇಡ. ಇಲ್ಲಿ ನೋಡು, ಈ ಪೆಟ್ಟಿಗೆ ತುಂಬ ಹಣ ಇದೆ. ಇದರ ಕೀಯನ್ನು ನಿನಗೆ ಕೊಟ್ಟೋಗ್ತೀನಿ. ನಿನಗೆ ಬೇಕಾದಷ್ಟು ಹಣವನ್ನು ಇದರಿಂದ ತಕೋ.
ಹಾಗಂತ ಹೇಳಿ ರಾಕೇಶ್ ಕಾವ್ಯ ಕೈಯಲ್ಲಿ ಆ ಪೆಟ್ಟಿಗೆಯ ಕೀಯನ್ನ ಕೊಟ್ಟ. ಹಾಗೆ ಆ ದಿನಾನೂ ಮುಗೀತು. ಮರುದಿನ ಬೆಳಗ್ಗೆ ರಾಕೇಶ್ ಆರ್ಮಿಗೆ ಹೋಗೋದಕ್ಕೋಸ್ಕರ ಹೊರಟ.
ನೋಡು ಕಮಲ್, ನಾನು ಬರಲಿಕ್ಕೆ ತುಂಬ ದಿನಗಳಾಗುತ್ತೆ. ನೀನು ಒಳ್ಳೆ ಬುದ್ಧಿಯಲ್ಲಿ ಇರಬೇಕು. ಅಮ್ಮನಿಗೆ ತುಂಬ ಕಷ್ಟ ಕೊಡಬಾರ್ದು. ನಿನಗೆ ಏನಾದರೂ ಬೇಕಾದರೆ ಅಮ್ಮನ ಹತ್ರ ಕೇಳು. ಕಾವ್ಯ ನಿನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಾಳೆ.
ಹಾಗೆ ರಾಕೇಶ್ ಕಮಲ್ ಹತ್ರ ಹೇಳ್ದ. ಆಮೇಲೆ ರಾಕೇಶ್ ಅಲ್ಲಿಂದ ಆರ್ಮಿಗೆ ಹೊರಟು ಹೋದ. ರಾಕೇಶ್ ಆ ಕಡೆ ಹೋದ ತಕ್ಷಣ ಕಾವ್ಯ ಇಲ್ಲಿ ಸಂಪೂರ್ಣವಾಗಿ ಬದ್ಲಾದ್ಲು. ಅಲ್ಲಿವರೆಗೂ ಕೂಡ ಕಮಲ್ ಮೇಲೆ ತುಂಬಾ ಪ್ರೀತಿ ತೋರಿಸ್ತಾ ಇದ್ದ ಕಾವ್ಯ ಇದ್ದಕ್ಕಿದ್ದಂತೆ ಅವನ್ ಮೇಲೆ ದ್ವೇಷನ ಬೆಳೆಸ್ಕೊಂಡ್ಲು.
ಇಷ್ಟು ದಿನ ರಾಕೇಶ್ ಇದ್ದ ಕಾರಣ ಈ ಕಮಲ್ ಮೇಲೆ ಸುಮ್ನೆ ಪ್ರೀತಿ ಇರುವ ಹಾಗೆ ನಾಟಕ ಮಾಡ್ದೆ. ಇವಾಗ ಹೇಗೋ ಅವ್ರಿಲ್ಲ. ಇವಾಗ ನಾನು ಸಂತೋಷವಾಗಿರ್ಬೋದು. ಇನ್ನು ನಾನು ನಾಟಕ ಮಾಡುವ ಅವಶ್ಯಕತೆ ಇಲ್ಲ. ಈ ಕಬ್ಬಿಣದ ಪೆಟ್ಟಿಗೆಯಲ್ಲಿರುವ ಹಣವೆಲ್ಲ ನನಗೇ ಸೇರುತ್ತೆ.
ಹಾಗೆ ಕಾವ್ಯ ಪೆಟ್ಟಿಗೆಯಲ್ಲಿರುವ ಹಣ ಎಲ್ಲಾನು ಹೊರಗಡೆ ತೆಗೆದು ಅವಳಿಗೆ ಏನೇನ್ ಬೇಕೋ ಎಲ್ಲಾನು ತಗೊಳ್ತಾ ಇದ್ಲು.
ಅಮ್ಮ, ಓದ್ಲಿಕ್ಕೆ ಸ್ವಲ್ಪ ಪುಸ್ತಕಗಳು ಬೇಕಾಗಿದೆ, ಹಾಗೇನೆ ಸ್ವಲ್ಪ ಪೆನ್ನುಗಳು ಬೇಕು. ಬಾಮ್ಮ, ಇವಾಗಲೇ ಹೊರಗಡೆ ಹೋಗೋಣ. ನಾನು ಕೇಳಿದೆಲ್ಲ ತೆಗೆದುಕೊಡು.
ಏನು, ನಿನ್ಗೆ ನಾನ್ ನೋಡ್ಲಿಕ್ಕೆ ಹೇಗೆ ಕಾಣಿಸ್ತಾ ಇದ್ದೀನಿ? ನೀನ್ ಕೇಳಿದೆಲ್ಲ ತೆಗೆದುಕೊಡ್ಲಿಕ್ಕೆ ನಾನೇನು ನಿನ್ನ ಸ್ವಂತ ತಾಯಿ ಅಲ್ಲ. ಮೊದ್ಲು ಇಲ್ಲಿಂದ ಹೊರಟೋಗು.
ಏನಮ್ಮ ಹಾಗೆ ಮಾತಾಡ್ತಿದ್ದೀರಾ? ನನ್ನ ಜೊತೆ ಯಾವಾಗಲೂ ಚೆನ್ನಾಗಿ ತಾನೇ ಮಾತಾಡ್ತಿದ್ರಿ. ಇವಾಗ ಯಾಕೆ ಇಷ್ಟೊಂದು ಕೋಪ ಪಡ್ತಿದ್ದೀರಾ? ಪುಸ್ತಕ ಇಲ್ಲ ಅಂದ್ರೆ ನಾನು ಹೇಗೆ ಓದೋದು ಹೇಳು?
ಯಾವಾಗ ಹೇಗಿರ್ಬೇಕು ಅಂತ ನನಗ್ ಗೊತ್ತು. ಹೌದು, ನೀನ್ ಓದಿ ಇವಾಗ ಏನ್ ಮಾಡ್ತೀಯಾ? ನೀನು ಶಾಲೆಗೆ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಇದ್ದು ನಾನು ಹೇಳುವ ಕೆಲ್ಸ ಮಾಡು.
ಹಾಗೆ ಕಾವ್ಯ ಕಮಲ್ನ ಬೈದು ಅಲ್ಲಿಂದ ಕಳ್ಸದ್ಲು. ಪಾಪ ಕಮಲ್ ಹೋಗಿ ಮಲಗ್ದ. ಮರುದಿನ ಬೆಳಗ್ಗೆ ಅವನು ಎದ್ದು ಶಾಲೆಗೆ ತಯಾರಾಗ್ತಾ ಇದ್ದ. ಆವಾಗ ಅವನ ಹತ್ರ ಬಂದ ಕಾವ್ಯ ಅವನನ್ನ ನೋಡಿ ಈ ರೀತಿ ಹೇಳಿದ್ಲು.
ನಿನಗೆ ನಾನು ನಿನ್ನೆನೆ ಹೇಳ್ದೆ ಅಲ್ವಾ, ನೀನು ಶಾಲೆಗೆ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ ಅಂತ? ಮತ್ತ್ಯಾಕೆ ನೀನು ರೆಡಿಯಾಗಿದ್ದೀಯಾ?
ಇಲ್ಲಮ್ಮ, ನಾನು ತಪ್ಪದೆ ಶಾಲೆಗೆ ಹೋಗ್ಬೇಕು. ನಾನು ಚೆನ್ನಾಗಿ ಓದ್ಬೇಕು ಅಂತ ನಮ್ಮಮ್ಮ ಕನ್ಸ್ಕೊಂಡಿದ್ಲು.
ನನ್ನ ಮಾತಿಗೇನೆ ಎದುರುತ್ರ ಮಾತಾಡ್ತೀಯಾ? ನಿನ್ನ ಏನ್ ಮಾಡ್ತೀನಿ ನೋಡು.
ಹಾಗಂತ ಹೇಳಿ ಕಾವ್ಯ ತುಂಬಾನೇ ಕ್ರೂರವಾಗಿ ಕಮಲ್ನ ಸಿಕ್ಕಾಪಟ್ಟೆ ಹೊಡೆದ್ಲು. ಪಾಪ ಕಮಲ್ ಮೈಯೆಲ್ಲ ತುಂಬಾನೇ ಗಾಯಗಳಾಯ್ತು. ಅವನು ನೋವನ್ನ ತಡ್ಕೊಳಕ್ಕಾಗದೆ ಮನೆಯಲ್ಲಿ ಒಂದ್ ಮೂಲೆಯಲ್ಲಿ ಹೋಗಿ ಕೂತ್ಕೊಂಡ. ಆವಾಗ ಕಮಲ್ಗೆ ಅವನ ಹೆತ್ತ ತಾಯಿಯ ನೆನಪಾಗ್ತಿತ್ತು.
ಸತ್ತೋಗಿರುವ ನಮ್ಮಮ್ಮ ಯಾವಾಗ್ಲೂ ಒಂದು ಮಾತೇಳ್ತಿದ್ರು, ಶ್ರೀರಾಮನಿಗೆ ಕೈ ಮುಗಿದ್ರೆ ಎಲ್ಲವೂ ಒಳ್ಳೇದಾಗುತ್ತೆ ಅಂತ.
ಹಾಗಂತ ಹೇಳಿ ಕಮಲ್ ಅವರ ಮನೇಲಿದ್ದ ಶ್ರೀರಾಮನ ಮುಂದ್ಗಡೆ ಹೋಗಿ ಕೂತ್ಕೊಂಡು ಅಳುತ್ತಾ ಈ ರೀತಿ ಬೇಡ್ಕೊಳ್ತಿದ್ದ.
ಸ್ವಾಮಿ, ಮೊನ್ನೆಯವರೆಗೂ ನನ್ನ ಜೊತೆ ತುಂಬಾ ಚೆನ್ನಾಗಿರುವ ಕಾವ್ಯಮ್ಮ ಒಂದೇ ಸಲಕ್ಕೆ ತುಂಬಾ ಕಠಿಣವಾಗಿ ಕ್ರೂರವಾಗಿ ನಡ್ಕೊಳ್ತಿದ್ದಾರೆ. ಇವಾಗ ನನ್ನ ಕಷ್ಟವನ್ನು ಹೇಳಿಕೊಳ್ಳಲು ನಿಮ್ಮನ್ನು ಬಿಟ್ಟರೆ ನನಗೆ ಬೇರೆ ಯಾರೂ ಇಲ್ಲ ಸ್ವಾಮಿ. ಸ್ವಾಮಿ, ನೀವೇ ನನ್ನ ಕಷ್ಟವನ್ನು ದೂರ ಮಾಡಬೇಕು. ನೀವು ಯಾವಾಗಲೂ ನನ್ನ ಜೊತೆನೇ ಇರಬೇಕು.
ಹಾಗೆ ಕಮಲ್ ಶ್ರೀರಾಮರ ಹತ್ರ ಅಳುತ್ತಾ ಬೇಡ್ಕೊಳ್ತಾ ಇದ್ದ. ಹಾಗೇನೆ ಅವನು ಬೇಡ್ಕೊಂಡು ಅಲ್ಲೇ ಮಲಗಿ ನಿದ್ದೆಯನ್ನು ಮಾಡ್ದ. ಸ್ವಲ್ಪ ಸಮಯದ ನಂತರ ಕಾವ್ಯ ಕಮಲ್ ಎಲ್ಲಿ ಹೋದ ಅಂತ ಅವನನ್ನ ಹುಡ್ಕೊಂಡು ಪೂಜೆ ರೂಮಿಗೆ ಬಂದ್ಲು. ಅಲ್ಲಿ ಮಲ್ಕೊಂಡಿದ್ದ ಕಮಲ್ ಮೇಲೆ ಅವಳು ನೀರ್ ಹಾಕಿ ಅವನನ್ನ ಎಬ್ಸಿದ್ಲು.
ಎಲ್ಲಿಯೂ ಕಾಣ್ತಾ ಇಲ್ಲ ಅಂತ ನೋಡಿದ್ರೆ ದೇವರ ಕೋಣೆಯೊಳಗೆ ಬಂದು ಮಲಗಿದೀಯಾ? ನಿನ್ಗೆ ಬುದ್ಧಿಲ್ವಾ? ಹೋಗಿ ಅಡುಗೆ ಮನೆಯೆಲ್ಲ ಶುದ್ಧ ಮಾಡು. ಹಾಗೇನೆ ನಿಮ್ ತಂದೆ ಹಾಕಿದ್ದ ಬಟ್ಟೆನ ಹೋಗಿ ಒಗ್ದಾಕು.
ಆದ್ರೆ ಅಮ್ಮ, ನನಗೆ ಈ ಕೆಲಸ ಗೊತ್ತಿಲ್ಲ.
ಮಾಡಿದ್ರೆ ಎಲ್ಲ ಬರುತ್ತೆ, ನನ್ಗೆ ಕಾರಣ ಹೇಳ್ಬೇಡ. ಇವತ್ ನಾನು ಹೇಳಿದ ಕೆಲ್ಸನ ನೀನ್ ಮಾಡದಿದ್ರೆ ಮತ್ತೆ ನಾನ್ ನಿನ್ನ ಹೊಡಿತೀನಿ.
ಹಾಗೆ ಕಾವ್ಯ ಹೇಳಿದ್ರಿಂದ ಕಮಲ್ ಅಡಿಗೆ ಮನೆಗೆ ಹೋದ. ಅಡಿಗೆ ಮನೆಯಲ್ಲಿದ್ದ ಎಲ್ಲ ಪಾತ್ರೆಗಳನ್ನ ಅವನು ತೊಳ್ದ. ಆಮೇಲೆ ಅಡಿಗೆ ಮನೆನ ಕ್ಲೀನ್ ಮಾಡಿ ಸ್ವಲ್ಪನೂ ವಿಶ್ರಾಂತಿ ತಗೊಳ್ಳದೆ ಹೊರಗಡೆ ಹೋಗಿ ಅಲ್ಲಿದ್ದ ಬಟ್ಟೆಗಳನ್ನೆಲ್ಲ ಒಗಿತಾ ಇದ್ದ. ಇನ್ನೊಂದ್ ಕಡೆ ಕಾವ್ಯ ಆ ಪೆಟ್ಟಿಗೆಲಿರುವ ಎಲ್ಲ ಹಣವನ್ನ ಶಾಪಿಂಗ್ ಮಾಡಿನೇ ಅವಳು ಖಾಲಿ ಮಾಡ್ತಾ ಇದ್ಲು. ಹಾಗೆ ಒಂದಿನ ಕಾವ್ಯ ಹಣನ ಲೆಕ್ಕ ಮಾಡ್ತಾ ಇದ್ದಾಗ ಅವಳಿಗೆ ಆಸ್ತಿ ಪತ್ರಗಳು ಸಿಕ್ತು. ಅವಳು ಆ ಆಸ್ತಿ ಪತ್ರಗಳನ್ನ ತೆಗೆದು ಓದ್ತಾ ಇದ್ಲು.
ಓಹೋ, ಆಸ್ತಿ ಮೊತ್ತ ಆ ರಾಕೇಶ್ ಈ ಕಮಲ್ ಮೇಲೇನೆ ಬರ್ದಿಟ್ಟಿದಾನೆ. ನನಗೆ ಮಕ್ಳು ಹುಟ್ಟಿದ್ರೆ ಅವರ ಗತಿ ಏನು? ನನ್ನ ಮಕ್ಳೇನು ಭಿಕ್ಷೆ ಬೇಡಿ ತಿಂತಾರಾ? ಹೀಗೆಲ್ಲ ನಡಿಬಾರ್ದು. ನನ್ನ ದಾರಿಗೆ ಅಡ್ಡವಾಗಿರುವ ಕಮಲನ್ನು ಏನಾದ್ರೂ ಮಾಡ್ಲೇಬೇಕು.
ಹಾಗಂತ ಕಾವ್ಯ ಕಮಲ್ನ ಸಾಯಿಸ್ಬೇಕು ಅಂತ ಅಂದ್ಕೊಂಡ್ಲು. ಕಾವ್ಯಾಲ ಮನೆಯ ಪಕ್ಕದಲ್ಲೇ ಒಂದು ದೊಡ್ಡ ಬಾವಿ ಇತ್ತು. ಕಮಲ್ನ ಹೇಗಾದ್ರೂ ಮಾಡಿ ಆ ಬಾವಿಯೊಳಗಡೆ ತಳ್ಳಿ ಅವನನ್ನ ಸಾಯಿಸ್ಲೇಬೇಕು ಅಂತ ನಿರ್ಧಾರ ಮಾಡಿದ್ಲು.
ಕಮಲ್, ಬೆಡ್ಶೀಟ್ಗಳೆಲ್ಲ ತುಂಬಾ ಕೊಳೆಯಾಗಿದೆ, ಅದ್ನ ನೀನು ಒಗಿಬೇಕು.
ಅಯ್ಯೋ, ಕಂಬಳಿಗಳ ಬಟ್ಟೆ ಒಗಿಲಿಕ್ಕೆ ಕಷ್ಟವಾಗಿದೆ. ಆಗಿರುವಾಗ ದೊಡ್ಡ ದೊಡ್ಡ ಕಂಬಳಿಗಳನ್ನ ಹೇಗಮ್ಮ ಒಗೆಯೋದು?
ಅದೆಲ್ಲ ನನಗ್ ಗೊತ್ತಿಲ್ಲ. ನಾನು ಹೇಳಿದ ಕೆಲ್ಸವನ್ನು ನೀನು ಖಂಡಿತವಾಗಿ ಮಾಡ್ಬೇಕು. ನಿನ್ಗೆ ಗೊತ್ತಲ್ವಾ? ಇಲ್ಲದಿದ್ರೆ ನಾನ್ ನಿನ್ಗೆ ಸರಿಯಾಗಿ ಹೊಡಿತೀನಿ. ತಗೋ, ಈ ಬೆಡ್ಶೀಟ್ಗಳನ್ನೆಲ್ಲ ತಗೊಂಡೋಗಿ ಬಾವಿ ಹತ್ರ ಒಗ್ದಾಕು. ಬಾವಿಯಿಂದ ನೀರ್ ತೆಗ್ದು ಬೆಡ್ಶೀಟ್ಗಳನ್ನ ಒಗಿ.
ಹಾಗಂತ ಕಾವ್ಯ ಹೇಳಿದ್ರಿಂದ ಪಾಪ ಕಮಲ್ ಬೇರೆ ದಾರಿ ಇಲ್ಲದೆ ಆ ಬೆಡ್ಶೀಟ್ ಎಲ್ಲಾನು ತಗೊಂಡ್ ಹೋಗಿ ಹೊರಗಡೆ ಬಾವಿಯಿಂದ ನೀರನ್ನ ಸೇದಿ ಅಲ್ಲಿ ಆ ಬೆಡ್ಶೀಟ್ಗಳನ್ನ ಒಗಿತಾ ಇದ್ದ. ಪಾಪ ಬಿಸಿಲು ತುಂಬಾನೇ ಜಾಸ್ತಿ ಇರೋದ್ರಿಂದ ಅವನಿಂದ ಒಗ್ಯೋಕ್ಕೂ ಆಗ್ತಾ ಇಲ್ಲ.
ಏನಿದು ನನಗೆ ಶಿಕ್ಷೆ? ನನ್ನ ಗೆಳೆಯರೆಲ್ಲರೂ ಆರಾಮವಾಗಿ ಶಾಲೆಗೆ ಹೋಗ್ತಿದ್ದಾರೆ. ನಾನು ಮಾತ್ರ ಮನೇಲೇ ಇದ್ಕೊಂಡು ಮನೆ ಕೆಲಸ ಮಾಡುವ ಪರಿಸ್ಥಿತಿ ಬಂದಿದೆ. ನನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುವವರೇ ಇಲ್ಲ. ತಂದೆ ಕೂಡ ಇಲ್ಲಿಲ್ಲ. ಯಾವಾಗ ಬರ್ತಾರೋ ಏನೋ.
ಹಾಗಂತ ಕಮಲ್ ತುಂಬಾ ಬೇಜಾರ್ ಮಾಡ್ಕೊಳ್ತಾ ಇದ್ದ. ಆವಾಗ ಕಾವ್ಯ ಕಮಲ್ ಹತ್ರ ಬಂದ್ಲು.
ಸುತ್ತಮುತ್ತ ಯಾರೂ ಇಲ್ಲ. ಈ ಸಮಯದಲ್ಲಿ ಎಲ್ಲರೂ ನಿದ್ರೆ ಮಾಡ್ತಿರ್ತಾರೆ. ಇದೇ ಸರಿಯಾದ ಸಮಯ. ಈ ಕಮಲ್ನ ಎತ್ತಿ ಬಾವಿಯಲ್ಲಿ ಬಿಸಾಕ್ತೀನಿ.
ಹಾಗಂತ ಕಾವ್ಯ ಕಮಲ್ ಹತ್ರ ಹೋದ್ಲು. ಕಮಲ್ ಕುತ್ತಿಗೆನ ಹಿಡಿದು ಅವಳು ಮೇಲೆ ಎತ್ತಿದ್ಲು. ಹಾಗೇನೆ ಅವನನ್ನ ಬಾವಿಯೊಳಗಡೆ ಹಾಕಕ್ಕೆ ಪ್ರಯತ್ನನೂ ಮಾಡಿದ್ಲು.
ಅಯ್ಯೋ, ಏನಮ್ಮ, ಏನ್ ಮಾಡ್ತಾ ಇದ್ದೀರಾ? ನನ್ನ ಬಿಡಿ.
ನಿನ್ನನ್ನು ಬಿಡ್ಲಿಕ್ಕಲ್ಲ ಎತ್ತಿದ್ದು. ಇವತ್ತು ಹೇಗಾದ್ರೂ ಮಾಡಿ ನಿನ್ನನ್ನು ಸಾಯಿಸಿ ನಿನ್ನ ಆಸ್ತಿಯನ್ನು ನನ್ನ ಹೆಸರಿಗೆ ಬರ್ಕೋತೀನಿ.
ಕಾಪಾಡಿ, ಯಾರಾದರೂ ಕಾಪಾಡಿ, ಯಾರಾದರೂ ನನ್ನನ್ನು ಕಾಪಾಡಿ. ಸ್ವಾಮಿ ಶ್ರೀರಾಮಚಂದ್ರ, ನನ್ನನ್ನು ಕಾಪಾಡು, ದಯವಿಟ್ಟು ನನ್ನನ್ನು ರಕ್ಷಿಸಿ.
ಹಾಗೆ ಕಮಲ್ ಬೇಡ್ಕೊಂಡಿದ್ರಿಂದ ತಕ್ಷಣ ಅವ್ರ ಮುಂದ್ಗಡೆ ಶ್ರೀರಾಮ ಪ್ರತ್ಯಕ್ಷವಾದ್ರು. ಇದ್ದಕ್ಕಿದ್ದಂತೆ ಶ್ರೀರಾಮ ಅಲ್ಲಿಗೆ ಬಂದಿದ್ದನ್ನ ನೋಡಿ ಕಾವ್ಯ ತುಂಬಾನು ಹೆದರಿದ್ಲು. ಕಮಲ್ ಮಾತ್ರ ತುಂಬಾ ಸ್ಪೀಡಾಗಿ ಓಡ್ ಹೋಗಿ ಶ್ರೀರಾಮರ ಹತ್ರ ನಿಂತ್ಕೊಂಡ.
ನೀನು ಒಂದು ಹೆಣ್ಣ ರಾಕ್ಷಸಿಯಾಗಿ ವರ್ತನೆ ಮಾಡ್ತಾ ಇದ್ದೀಯ. ಒಂದು ಸಮಯದಲ್ಲಿ ಮಾನವರು ರಾಕ್ಷಸರು ಬೇರೆ ಬೇರೆ ಆಗಿದ್ರು. ಇವಾಗ ಪ್ರತಿ ಮನುಷ್ಯರಲ್ಲಿ ಒಬ್ಬ ರಾಕ್ಷಸರು ಇದ್ದಾರೆ. ಕಮಲ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು. ಇಲ್ಲದಿದ್ದರೆ ಇವಾಗಲೇ ನಿನ್ನ ಪ್ರಾಣವನ್ನು ಈ ಬಾಣದಲ್ಲಿ ತೆಗಿತೀನಿ.
ಬೇಡ ಸ್ವಾಮಿ, ಬೇಡ. ಇನ್ಮುಂದೆ ಎಲ್ಲವನ್ನು ಮರೆತು ನಾನು ಕಮಲನ್ನು ತುಂಬಾ ಚೆನ್ನಾಗಿ ನೋಡ್ಕೋತೀನಿ.
ಕಮಲ್ಗೆ ಏನೇ ಆದರೂ ನೀನೇ ಜವಾಬ್ದಾರಿ. ನಾನು ನಿನಗೆ ಶಿಕ್ಷೆ ಕೊಡುವುದು. ಎಂದಿನಂತೆ ಕಮಲ್ ಸಂತೋಷವಾಗಿರಬೇಕು, ಚೆನ್ನಾಗಿ ಓದಬೇಕು, ಅವನ ಇಷ್ಟ ಪ್ರಕಾರ ಅವನು ಬೆಳಿಬೇಕು. ಹಾಗೆ ನಡೆಯದಿದ್ದರೆ ನಿನಗೆ ಖಂಡಿತವಾಗಿ ಶಿಕ್ಷೆ ಕೊಡುತ್ತೇನೆ. ಸಮಯಕ್ಕೆ ಸರಿಯಾಗಿ ನನ್ನನ್ನು ಕಾಪಾಡಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು ಸ್ವಾಮಿ. ನೀವು ನನ್ನ ಜೀವನವನ್ನು ಸರಿಪಡಿಸಿದ್ದೀರಾ.
ಹಾಗೆ ಕಮಲ್ ಶ್ರೀರಾಮರ ಪಾದಗಳಲ್ಲಿ ಬಿದ್ದು ಧನ್ಯವಾದನ ತಿಳಿಸ್ದ. ಆವಾಗ ಶ್ರೀರಾಮ ಕಮಲ್ನ ಆಶೀರ್ವಾದ ಮಾಡಿ ಅಲ್ಲಿಂದ ಮಾಯವಾದ್ರು. ಆ ದಿನದಿಂದ ಕಾವ್ಯ ಕಮಲ್ಗೆ ಯಾವುದೇ ಹಿಂಸೆಯನ್ನು ಕೊಡದೆ ಸ್ವಂತ ಮಗನ ತರ ಅವನನ್ನ ನೋಡ್ಕೊಂಡ್ಲು.